ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ ಸಂಕಲನಾತ್ಮಕ ಪರೀಕ್ಷೆ ಅಂತ ಬರ್ತದೆ, ಎಸ್ ಎ ಒನ್ ಅರ್ಧವಾರ್ಷಿಕ ಪರೀಕ್ಷೆ ನಿಮ್ಮದು. ಸೊ ಅದಕ್ಕಾಗಿ ಸೈನ್ಸಲ್ಲಿ ನಾನು ಕ್ವಶನ್ ಪೇಪರನ್ನು ಸಾಲ್ವ್ ಮಾಡಿ ಹಾಕ್ತಾ ಇದ್ದೀನಿ. ಆಲ್ರೆಡಿ ಕನ್ನಡದಲ್ಲಿ ಹಾಕಿದ್ದೆ, ಅದನ್ನು ಕೂಡ ನೋಡಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಲಿಂಕ್ಗಳನ್ನು ಕೊಡ್ತೀನಿ. ಪ್ರತಿ ವಿಷಯದಲ್ಲಿ ಮಿನಿಮಮ್ ಮೂರು ಸೆಟ್ ಕ್ವಶನ್ ಪೇಪರ್ಗಳನ್ನು ಕೊಡ್ತಾ ಹೋಗ್ತೀನಿ, ಖಂಡಿತವಾಗಿ ಬರ್ತದೆ. ಲೈವ್ ಕ್ಲಾಸ್ ಸಹಿತ ಮಾಡ್ತೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಾಟ್ಸಪ್ ಚಾನಲ್, ಟೆಲಿಗ್ರಾಮ್ ಗ್ರೂಪ್ಗಳ ಲಿಂಕ್ ಇದಾವೆ. ಸೊ ದಯಮಾಡಿ ಅವುಗಳಿಗೆ ಹೋಗಿ ಜಾಯ್ನ್ ಆದರೆ ಖಂಡಿತವಾಗಿ ನೀವು ಲೈವ್ ಕ್ಲಾಸನ್ನು ಅಟೆಂಡ್ ಮಾಡಿಕೊಂಡು ಆರಾಮಾಗಿ ಎಕ್ಸಾಮನ್ನು ಬರಿಬೋದು. So don't worry. So ಇದು ಸೈನ್ಸ್ ಇದೆ, ಎಲ್ಲ ವಿಷಯಗಳಲ್ಲಿ ಬರ್ತದೆ. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಸೊ ಹೇಳಿರ್ತಕ್ಕಂಥ ಪ್ರಶ್ನೆಗಳು ಮಾತ್ರ ಬರ್ತದೆ, ಚೆನ್ನಾಗಿ ಅದನ್ನು ಓದ್ಕೊಂಡು ಹೋಗಿ. ವರ್ಗ ಹತ್ತನೆಯ ವಿಷಯ ವಿಜ್ಞಾನ, ಅಂಕಗಳೆಂಬತ್ತು, ಸಮಯ ಮೂರು ಗಂಟೆ ಹದಿನೈದು ನಿಮಿಷ. ಭಾಗ ಒಂದು ಭೌತ ವಿಜ್ಞಾನ. ಫಸ್ಟ್ ಮೇನ್ಸಲ್ಲಿತ್ತು ಸರಿಯಾದ ಆಯ್ಕೆ ಆರಿಸಿ ಕ್ರಮಾಕ್ಷರದೊಂದಿಗೆ ಬರೀರಂಥ ಮೂರು ಪ್ರಶ್ನೆಗಳಿತ್ತು. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಮೂರು ಪ್ರಶ್ನೆ ಮೂರಂಕ. ಮೊದಲ ಪ್ರಶ್ನೆ, ವಿಭವಾಂತರ ಅಳೆಯಲು ಬಳಸೋ ಸಾಧನ ಯಾವುದು ಅಂತ ಕೇಳಿದರು. A galvanometer, B ammeter, C speedo speedometer, D voltameter. So the right answer is option D voltameter ಅಂತಕ್ಕಂಥದ್ದು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಎಸ್ ಐ ಏಕಮಾನ ಯಾವುದು ಅಂತ ಕೇಳಿದರು. A ampere, B ohm, C volt, D watt. So the right answer is option A ampere ಅಂತಕ್ಕಂಥದ್ದು ಕರೆಕ್ಟಾಗಿರ್ತಕ್ಕಂಥ ಉತ್ತರ. ಮೂರನೇ ಪ್ರಶ್ನೆ ಬರೋಣ. ಫ್ಲೆಮಿಂಗನ ಎಡಗೈ ನಿಯಮದಲ್ಲಿ ಮಧ್ಯದ ಬೆರಳು ಸೂಚಿಸುವ ದಿಕ್ಕು ಅಂತ ಕೇಳಿದ್ದಾರೆ. ಹಾಗಾದರೆ ಎ ಕಾಂತಕ್ಷೇತ್ರ, ಬಿ ವಿದ್ಯುತ್ ಪ್ರವಾಹ, ಸಿ ವಾಹಕದ ಚಲನೆ, ಡಿ ಪ್ರೇರಿತ ವಿದ್ಯುತ್ ಪ್ರವಾಹ. So the right answer is option B ವಿದ್ಯುತ್ ಪ್ರವಾಹ ಅನ್ನೋದು ಸರಿ ಇದೆ. ಇನ್ನು ಮೂರು ಒಂದಂಕದ ಮಾ ಕ್ವಶನ್ಸ್ಗಳು ಬರ್ತವೆ ಫಿಸಿಕ್ಸಲ್ಲಿ. ಸೊ ಫಸ್ಟ್ ನಾಲ್ಕನೇ ಕ್ವಶನ್ ಮೋಸ್ಟ್ ರಿಪೀಟೆಡ್, ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ ಏಕೆ ಅಂತ ಕೇಳಿದರು. ಈ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳತ್ತ ನಿರ್ದೇಶಿಸಬೇಕು, ಆದರೆ ಇದು ಸಂಭವನೀಯವಲ್ಲ. ಆದ್ದರಿಂದ ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ ಅಂತ ಬರಿಬೇಕು. ಐದನೇ ಪ್ರಶ್ನೆ, ಒಂದು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣವೇನು ಅಂತ ಕೇಳಿದ್ದಾರೆ. ಅಲ್ಲಿ ಸರಬರಾಜಾಗ್ತಕ್ಕಂಥ ವೋಲ್ಟೇಜ್ನ ಆಕಸ್ಮಿಕ ಹೆಚ್ಚಳವಾಗೋದು, ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸೋದು, ಸಜೀವ ತಂತಿ ಮತ್ತು ತಟಸ್ಥ ತಂತಿ ಎರಡೂ ನೇರ ಸಂಪರ್ಕಕ್ಕೆ ಬಂದಾಗ ಓವರ್ಲೋಡ್ ಉಂಟಾಗ್ತದೆ ಅಂತಕ್ಕಂಥ ಮೂರು ಪಾಯಿಂಟ್ಸ್ ಬರ್ದೀನಿ. ಒಂದು ಪಾಯಿಂಟ್ಸ್ ಬರೆದ್ರು ಕೂಡ ನಿಮಗೆ ಆರಾಮಾಗಿ ಒನ್ ಮಾರ್ಕ್ ಕೊಡ್ತಾರೆ. ಪ್ರಶ್ನೆ ಆರು, ಒಂದು ಓಮ್ ಎಂದರೇನು? ವಾಹಕದ ಎರಡು ಬಿಂದುಗಳ ನಡುವಿನ ವಿಭವಾಂತರ ಒಂದು ವೋಲ್ಟ್ ಆಗಿದ್ದು ಅದರ ಮೂಲಕ ಒಂದು ಆಂಪಿಯರ್ ವಿದ್ಯುತ್ ಪ್ರವಾಹ ಪ್ರವಹಿಸಿದರೆ ವಾಹಕದ ರೋಧವನ್ನು ನಾವು ಒಂದು ಓಮ್ ಅಂತೀವಿ ಅಂತ ಬರೆದ್ರೆ ಸಾಕು. ಇನ್ನು ಟೂ ಮಾರ್ಕ್ಸ್ ಕ್ವಶನ್, ಪ್ರಶ್ನೆ ಐದು, ವಿದ್ಯುತ್ ಮಂಡಲ ಅಂದರೆ ಏನು? ಒಂದು ಸರಳ ವಿದ್ಯುತ್ ಮಂಡಲದ ರೇಖಾಚಿತ್ರ ಬರೀರಿ. ಇಲ್ಲಿ ಈ ವಿದ್ಯುತ್ ಪ್ರವಾಹದ ನಿರಂತರ ಮತ್ತು ಆವೃತ್ತ ಮಾರ್ಗಕ್ಕೆ ವಿದ್ಯುತ್ ಮಂಡಲ ಅಂತ ಕರಿತೀವಿ. ಹಾಗಾದ್ರೆ ಸರಳ ವಿದ್ಯುತ್ ಮಂಡಲದಲ್ಲಿ ಏನಿರ್ತದಪ್ಪ ಅಂದ್ರೆ ಒಂದು ವಿದ್ಯುತ್ ಕೋಶ ಇರ್ತದ, ವಿದ್ಯುತ್ ಬಲ್ಬ್, ಅಮೀಟರ್ ಮತ್ತು ಪ್ಲಗ್ ಕೀ ಇರ್ತದೆ. ಇದೊಂದು ಸರಳವಾಗಿರ್ತಕ್ಕಂಥ ವಿದ್ಯುತ್ ಮಂಡಲ. ಸೊ ಇದನ್ನು ನೀವು ಇದೇ ಥರನಾಗಿರ್ತಕ್ಕಂಥ ಡ್ರಾ ಮಾಡಿದರೆ ಸೊ ನಿಮಗೆ ಮಾರ್ಕ್ಸ್ ಕೊಡ್ತಾರೆ ಖಂಡಿತವಾಗಿ. ಇಲ್ಲಿಂದ ಒಂದು ಹನ್ನೊಂದು ಚಿಹ್ನೆಗಳಿದಾವೆ.
ಈ ವಿದ್ಯುತ್ ಮಂಡಲದಲ್ಲಿ ಬಳಸ್ತಕ್ಕಂಥದ್ದು, ಅಥವಾ ಇದು ರೇಖಾಮಂಡಲ, ಸರಳ ವಿದ್ಯುತ್ ರೇಖಾಮಂಡಲ. ಇದು ಮೋಸ್ಟ್ ಇಂಪಾರ್ಟೆಂಟ್, ಎರಡರಲ್ಲಿ ಒಂದು ಕ್ವಶನ್ ಅಂತೂ ಬಂದೇ ಬರ್ತದೆ. ಇನ್ನು ಪ್ರಶ್ನೆ ಎಂಟು, ಕಾಂತೀಯ ಬಲರೇಖೆಗಳ ಗುಣಗಳನ್ನು ಬರೀರಿ ಅಂತ ಕೇಳಿದರು. ಮೋಸ್ಟ್ ಮೋಸ್ಟ್ ರಿಪೀಟೆಡ್ ಮತ್ತು ವೆರಿ ಇಂಪಾರ್ಟೆಂಟ್ ಕ್ವಶನ್. ಒಂದೇದು ಏನು ಹೇಳ್ತದಪ್ಪ ಅಂದ್ರೆ, ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸೋದಿಲ್ಲ. ಎರಡನೇದು, ಕಾಂತಧ್ರುವಗಳಲ್ಲಿ ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚೇ ಆಗಿರ್ತದೆ. ಮೂರನೇದು, ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನಗೊಳ್ತವೆ. ನೆಕ್ಸ್ಟ್, ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರದ ಧ್ರುವದ ಕಡೆಗೆ ಕಾಂತೀಯ ಬಲರೇಖೆಗಳು ಇಳಿತವೆ. ಸೊ ಲಾಸ್ಟ್, ಕಾಂತೀಯ ಬಲರೇಖೆಗಳು ಆವೃತ್ತ ಜಾಲಗಳಾಗಿದ್ದಾವೆ ಅಂತಕ್ಕಂಥ ಪಾಯಿಂಟ್ಸ್ ಬರೆದ್ರೆ ಖಂಡಿತವಾಗಿ ಮಾರ್ಕ್ಸ್ ಕೊಡ್ತಾರೆ. ಇದೆಲ್ಲ ಕಾಂತೀಯ ಬಲರೇಖೆಗಳ ಗುಣಗಳೇ ಇತ್ತು. ಇನ್ನು ಮೂರಂಕದ ಪ್ರಶ್ನೆಯಲ್ಲಿ ಪ್ರಶ್ನೆ ಒಂಬತ್ತು, ಒಂದು ಪ್ರಯೋಗ ಕೇಳಿತ್ತು. ದಂಡಕಾಂತದ ಸುತ್ತಲಿನ ಕಾಂತೀಯ ಬಲರೇಖೆಗಳನ್ನು ದಿಕ್ಸೂಚಿ ಉಪಯೋಗಿಸಿ ನೀವು ಹೇಗೆ ಗುರುತಿಸ್ತೀರಿ, ವಿವರಿಸಿರಿ ಅಂತ ಕೇಳಿದರೆ ವೆರಿ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇದು ವಿದ್ಯುತ್ ಪ್ರವಾಹದ ಕಾಂತೀಯ ಬಲರೇಖೆಗಳು ಪಾಠದ ಒಂದು ಪ್ರಯೋಗ. ಒಂದು ಚಿಕ್ಕ ದಿಕ್ಸೂಚಿ ಮತ್ತು ಒಂದು ದಂಡಕಾಂತವನ್ನು ತೆಗೆದುಕೊಳ್ಳಬೇಕು. ಡ್ರಾಯಿಂಗ್ ಹಾಳೆಗೆ ಸಂಬಂಧಿಸಿದಂತೆ ಬಿಳಿಯ ಹಾಳೆ ಮೇಲೆ ದಂಡಕಾಂತವನ್ನಿರಿಸಿ ದಂಡಕಾಂತದ ಸುತ್ತಲಿನ ಸೀಮಾರೇಖೆಯನ್ನು ಗುರುತು ಹಾಕಬೇಕು. ಆವಾಗ ದಂಡಕಾಂತದ ಉತ್ತರ ಧ್ರುವದ ಬಳಿ ದಿಕ್ಸೂಚಿಯನ್ನು ಇರಿಸಿ ದಿಕ್ಸೂಚಿಯ ಎರಡೂ ತುದಿಗಳ ಸ್ಥಾನವನ್ನು ಗುರುತು ಮಾಡಬೇಕು. ದಿಕ್ಸೂಚಿಯ ಉತ್ತರ ಧ್ರುವ ಮೊದಲು ಆಕ್ರಮಿಸಿದ ಸ್ಥಾನವನ್ನು ದಕ್ಷಿಣ ಧ್ರುವವು ಆಕ್ರಮಿಸುವಂಥ ದಿಕ್ಸೂಚಿಯನ್ನು ಚಲಿಸಬೇಕು. ಇದೇ ರೀತಿ ದಿಕ್ಸೂಚಿಯನ್ನು ದಂಡಕಾಂತದ ದಕ್ಷಿಣ ಧ್ರುವ ತಲುಪುವವರೆಗೆ ಮುಂದುವರಿಸಬೇಕು. ಗುರುತು ಮಾಡಿದ ಬಿಂದುಗಳನ್ನು ನಯವಾದ ವಕ್ರರೇಖೆಯಿಂದ ಸೇರಿಸಬೇಕು. ಇದು ಕಾಂತೀಯ ಬಲರೇಖೆಗಳನ್ನು ಪ್ರತಿನಿಧಿಸ್ತದೆ ಅಂತಕ್ಕದ್ದನ್ನು ಬರಿಬೇಕು. ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಈ ಮೇಲಿನ ವಿಧಾನವನ್ನು ಪುನರಾವರ್ತಿಸಿ ಇವು ಸಾಕಷ್ಟು ಸಂಖ್ಯೆ ಬಲರೇಖೆಗಳನ್ನು ಅಳಿತವೆ ಅಂತ ಬರೆದ್ರೆ ಸಾಕು. ಹತ್ತನೇ ಪ್ರಶ್ನೆ, ಭೂ ಸಂಪರ್ಕ ತಂತಿಯ ಕಾರ್ಯವನ್ನು ವಿವರಿಸಿರಿ ಅಂತ ಕೇಳಿದ್ದಾರೆ. ಈ ಭೂ ಸಂಪರ್ಕ ತಂತಿಗಳು ಏನು ಮಾಡ್ತಾವಪ್ಪ ಅಂದ್ರೆ, ಈ ಗೃಹ ಬಳಕೆಯ ವಿದ್ಯುತ್ ಮಂಡಲದಲ್ಲಿ ಲೋಹದ ಮೇಲೆ ಹೊಂದಿರುವ ವಿದ್ಯುತ್ ಉಪಕರಣಗಳ ಸುರಕ್ಷತೆಗಾಗಿ ಬಳಸ್ತೀವಿ. ಇದು ಕಡಿಮೆ ರೋಧವನ್ನು ಹೊಂದಿರುವ ವಿದ್ಯುತ್ ಪ್ರವಾಹದ ಪಥವನ್ನು ಉಂಟು ಮಾಡ್ತದೆ. ಉಪಕರಣದಲ್ಲಿ ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರ ಭೂಮಿಯ ವಿಭವಾಂತರಕ್ಕೆ ಸಮ ಮಾಡ್ತದೆ ಮತ್ತು ಬಳಕೆದಾರರಿಗೆ ತೀವ್ರ ವಿದ್ಯುತ್ ಆಘಾತವಾಗೋದಿಲ್ಲ ಅಂತ ಕೇಳಿದರೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ವೆರಿ ರಿಪೀಟೆಡ್ ಕ್ವಶನ್, ಓಮ್ನ ನಿಯಮ. ನಿಮಗೆ ಪ್ರತಿ ಸರಿ ಕ್ವಶನ್ ಪೇಪರಲ್ಲಿ ಓಮ್ನ ನಿಯಮ ಇದ್ದೇ ಇರ್ತದೆ. ಏನು ಹೇಳ್ತದಪ್ಪ ಓಮ್ನ ನಿಯಮ ಅಂದ್ರೆ, ಸ್ಥಿರವಾದ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿ ಲೋಹದ ತಂತಿಯ ನಡುವಿನ ವಿಭವಾಂತರ ಅದರ ಮೂಲಕ ಹರಿತಕ್ಕಂಥ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲೇನೆ ಇರ್ತದೆ. ಮುಂದಿನ ಪ್ರಶ್ನೆ, ವಾಹಕದ ರೋಧ ಅವಲಂಬಿಸಿರೋ ಅಂಶಗಳಂತ ಬಿದಲ್ಲಿ ಕೇಳಿತ್ತು. ವಾಹಕದ ರೋಧ ನಾಲ್ಕು ಅಂಶಗಳನ್ನು ಅವಲಂಬಿಸಿರ್ತದೆ. ಅದರ ಉದ್ದ, ಅಡ್ಡಕೊಯ್ತ, ಪ್ರಾಕೃತಿಕ ಗುಣ, ತಾಪಮಾನ. ಇದು ಮೋಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ. ಇನ್ನು ಫೋರ್ ಮಾರ್ಕ್ಸ್ ಕ್ವಶನ್ಸ್ಗೆ ಬರೋಣ. ಹನ್ನೆರಡು ಎದಲ್ಲಿ ಜೌಲನ ನಿಯಮವನ್ನು ಅನ್ವಯಿಸಿ ಕಾರ್ಯನಿರ್ವಹಿಸ್ತಕ್ಕಂಥ ಎರಡೂ ಸಾಧನಗಳನ್ನು ಬರಿಬೇಕು ಅಂತ ಕೇಳಿದರು. ಹಾಗಾದರೆ ಜೌಲನ ನಿಯಮ ಏನು ಹೇಳ್ತದೆ ಅಂತಂದ್ರೆ, ರೋಧಕದಲ್ಲಿ ಉತ್ಪತ್ತಿಯಾದ ಉಷ್ಣವು ರೋಧಕದಲ್ಲಿ ಪ್ರವಹಿಸುವ ವಿದ್ಯುತ್ ಪ್ರವಾಹದ ವರ್ಗಕ್ಕೆ, ರೋಧಕ್ಕೆ ಮತ್ತು ಹರಿಯುವ ವಿದ್ಯುತ್ ಪ್ರವಾಹದ ಕಾಲಕ್ಕೆ ನೇರ ಅನುಪಾತದಲ್ಲಿ ಇರ್ತದೆ.
ಆಮೇಲೆ ಇದರ ಅನ್ನು ನಿಯಮವನ್ನು ಅನ್ವಯಿಸಿ ಕೆಲಸ ಮಾಡ್ತಕ್ಕಂಥ ಸಾಧನಗಳು ಯಾವಪ್ಪ ಅಂದ್ರೆ ಅದು ವಿದ್ಯುತ್ ಇಸ್ತ್ರಿ ಪೆಟ್ಟಿಗೆ ಆಗಿರ್ಬೋದು, ಆಮೇಲೆ ಟೋಸ್ಟರ್ ಆಗಿರ್ಬೋದು, ವಿದ್ಯುತ್ ಹೀಟರ್ ಆಗಿರ್ಬೋದು, ಮತ್ತು ವಿದ್ಯುತ್ ಸ್ಟೋವ್ ಆಗಿರ್ಬೋದು. ಇವೆಲ್ಲ ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ಅನ್ವಯಿಸಿ ಕೆಲಸವನ್ನು ಮಾಡ್ತವೆ ಅಂತಕ್ಕದ್ದನ್ನು ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ವಿದ್ಯುತ್ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ನೈಕ್ರೋಮ್ನಂಥ ಮಿಶ್ರಲೋಹಗಳನ್ನೇ ಏಕೆ ಬಳಸ್ತಾರೆ? ಯಾಕಂತಂದರೆ ಒಂದೇ ಒಂದು ಪಾಯಿಂಟು, ನೈಕ್ರೋಮ್ ಹೆಚ್ಚು ರೋಧಶೀಲತೆಯನ್ನು ಹೊಂದಿರ್ತದೆ. ಸೊ ನೈಕ್ರೋಮ್ ಹೆಚ್ಚು ರೋಧಶೀಲತೆಯನ್ನು ಹೊಂದಿರೋದ್ರಿಂದ ವಿದ್ಯುತ್ ಉಷ್ಣೋತ್ಪಾದನಾ ಸಾಧನಗಳಲ್ಲಿ ಹೆಚ್ಚಿನ ಉಷ್ಣ ಬಿಡುಗಡೆ ಆಗ್ತದಲ್ಲ, ಸೊ ಆ ಕಾರಣಕ್ಕಾಗಿ ನೈಕ್ರೋಮನ್ನೇ ಬಳಸ್ತಾರೆ. ಫಿಸಿಕ್ಸ್ನಲ್ಲಿರ್ತಕ್ಕಂಥ ಲಾಸ್ಟ್ ಕ್ವಶನ್, ಕಾಂತಕ್ಷೇತ್ರದ ಸಾಪೇಕ್ಷ ಶಕ್ತಿಯನ್ನು ನಿರ್ಧರಿಸಲು ಸಹಾಯಕವಾದ ಅಂಶ ಯಾವುದು ಅಂತ ಕೇಳಿದರು. ಇಲ್ಲಿ ಕಾಂತಧ್ರುವಗಳಲ್ಲಿ ಕಾಂತೀಯ ಬಲರೇಖೆಗಳ ಸಾಂದ್ರತೆ ಹೆಚ್ಚಾಗಿರ್ತದೆ. ಕಾಂತೀಯ ಬಲರೇಖೆಗಳು ಉತ್ತರ ಧ್ರುವದಲ್ಲಿ ಉತ್ಸರ್ಜಿತವಾಗಿ ದಕ್ಷಿಣ ಧ್ರುವದಲ್ಲಿ ವಿಲೀನವಾಗ್ತವೆ. ಕಾಂತದ ಒಳಭಾಗದಲ್ಲಿ ಕಾಂತದ ದಕ್ಷಿಣ ಧ್ರುವದಿಂದ ಉತ್ತರದ ಧ್ರುವದ ಕಡೆಗೆ ಕಾಂತೀಯ ಬಲರೇಖೆಗಳು ಇರ್ತವೆ. ಆಮೇಲೆ ಕಾಂತೀಯ ಬಲರೇಖೆಗಳು ಆವೃತ್ತ ಜಾಲಗಳೇ ಆಗಿದ್ದಾವೆ ಅಂತ ಬರೆದ್ರೆ ಸಾಕು. ಇಷ್ಟು ನಾನು ಈ ವಿಡಿಯೋದಲ್ಲಿ ಜಸ್ಟ್ ಫಿಸಿಕ್ಸನ್ನು ತಂದಿದ್ದೀನಿ, ಕೆಮಿಸ್ಟ್ರಿ ಮತ್ತು ಬಯೋನ ಮತ್ತೆ ತರ್ತೀನಿ. So very very most important ಆಗಿರ್ತಕ್ಕಂಥ ಕ್ವಶನ್ಸ್ಗಳಿತ್ತು. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕನ್ನು ಕೊಡ್ತಾನೆ ಹೋಗ್ತೀನಿ. ಸೊ ಎಲ್ಲ ನಿಮಗೆ ಕವರ್ ಮಾಡಿ ಎಸ್ ಎ ಒನ್ಗೆ ಪರ್ಫೆಕ್ಟಾಗಿ ಮಾಡಿಸ್ತಕ್ಕಂಥ ಕೆಲಸ ನಂದು. ಇನ್ನು ಹೇಳಿರ್ತಕ್ಕಂಥ ಕಂಟೆಂಟನ್ನು ಚೆನ್ನಾಗಿ ಕೇಳಿ ಓದಿ ಬರಿಬೇಕಾಗಿರೋ ಕೆಲಸ ನಿಮ್ಮದು, ಓಕೆನಾ? ಸೊ ಸಿಗುವ ಹೊಸ ವಿಡಿಯೋದಲ್ಲಿ. ವಿಡಿಯೋ ವಾಚ್ ಮಾಡಿದ್ದಕ್ಕೆ ಧನ್ಯವಾದಗಳು. ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಒಳ್ಳೆಯದಾಗಲಿ, ಬಾಯ್.